ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಜೀವ ರಚನಾನ ಕರಿತಾನೆ, ಬನ್ನಿ ಹೋಗೋಣ ಅಂತ. ಅದಕ್ಕೆ ರಚನಾ ಹೇಳ್ತಾಳೆ, ಇಲ್ಲ ನೀವು ಹೋಗಿ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ. ಏನೇ ತೊಂದರೆ ಬಂದರೂ ನಾನು ನಿವಾರಿಸ್ತೀನಿ ಬಾ ಅಂತ ಕರೀತಾನೆ. ಅವಾಗ ಎಳ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಅಟ್ಯಾಕ್ ಮಾಡ್ತಾರೆ ಅವನಿಗೆ. ಅಟ್ಯಾಕ್ ಮಾಡಿಬಿಟ್ಟು ಹೊಡೆಯೋಕೆ ಹೋಗ್ತಾರೆ. ಆವಾಗ ಅವನಿಗೆ ಏಟು ಬೀಳುತ್ತೆ ಜೀವನಿಗೆ. ಏಟು ಬೀಳಿದಾಗ ಬೇಬಿ ಅಂತ ಜೋರಾಗಿ ಕೃಷ್ಣ ಕರೀತಾಳೆ. ಅವನಿಗೆ ಮತ್ತೆ ಅವ್ರ ಜೊತೆ ಹೊಡೆದಾಡ್ತಾನೆ, ಆದರೂ ಆಗೋದಿಲ್ಲ ಅವನಿಗೆ. ಅವನಿಗೆ ಹೊಡೆಯೋದು ನೋಡಿ ಎಲ್ಲರೂ ಖುಷಿ ಪಡ್ತಿರ್ತಾರೆ, ತೇಜ ಹಾಗೆ ನಿಹಾರಿಕಾ ಹಾಗೆ ವಜ್ರೇಶ್ವರಿ ಎಲ್ಲ. ಅವನು ಕುಸ್ತು ಕೆಳಗಡೆ ಬಿದ್ದುಬಿಡ್ತಾನೆ. ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಸಿಟ್ಟಲ್ಲಿ ವಜ್ರೇಶ್ವರಿ ಅವನ್ನ ನೋಡ್ತಾ ಇರ್ತಾಳೆ. ಆದರೂ ಅವನು ತಡೆಯಲ್ಲ, ಹಿಂದೆ ಹೊಡೆದ್ರೂ ಸಹ ಅವ್ರ ಜೊತೆ ಜೀವ ಹೊಡೆದಾಡ್ತಾನೆ, ಅವ್ರ ಜೊತೆ ಸರಿಯಾಗಿ ಹೊಡಿತಾನೆ ಎಲ್ಲರಿಗೂ. ಹೊಡಿಬೇಕಾದ್ರೆ ಅವನಿಗೆ ಪೆಟ್ಟು ಬಿದ್ದುಬಿಡುತ್ತೆ, ಆದ್ರೂ ಕೆಳಗಡೆ ಕುಸ್ತು ಬಿದ್ದುಬಿಡ್ತಾನೆ ಜೀವ. ಬಿದ್ದಾಗ ಅಲ್ಲಿಗೆ ಜಗದೀಶ್ ಬರ್ತಾನೆ. ಜಗದೀಶ್ ಬಂದು ಜೀವ ಜೀವ ಅಂತ ಕೂಗ್ತಾನೆ. ಅವನು ಎಚ್ಚರಿಕೆ ಆಗೋದಿಲ್ಲ. ಆಮೇಲೆ ಬೇ ಕೃಷ್ಣ ಬರ್ತಾಳೆ, ಬೇಬಿ ಎದ್ದೇಳು ಬೇಬಿ ಎದ್ದೇಳು, ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಕೃಷ್ಣ ಹೇಳ್ತಾ ಇರ್ತಾಳೆ. ಇವಳು ವಜ್ರೇಶ್ವರಿ ನುಸು ನಗು ನಗ್ತಾ ಇರ್ತಾಳೆ. ಜಗದೀಶು ಎಷ್ಟು ಎಳ್ಸಿದ್ರು ಎದ್ದೇಳೋದಿಲ್ಲ. ಹಾಗೆ ಜಗದೀಶ್ಗೂ ಹೊಡಿತಾರೆ. ರಚನಾ ಕೇಳ್ತಾಳೆ, ಅಮ್ಮ ಬಿಡಮ್ಮ ನಾ ಹೋಗ್ತೀನಿ ಅಂತಂದರೆ, ಈ ತಾಳಿ ಕಡ್ದಲ್ಲೇ ಎಷ್ಟಿದೆಯೇ ನೀನು, ಇನ್ನು ನಿಜವಾಗ್ಲೂ ತಾಳಿ ಕಟ್ಕೊಂಡಿದ್ರೆ ಎಷ್ಟಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಜಗದೀಶ್ ಹೇಳ್ತಾನೆ, ಜಗದೀಶ್ ಎದ್ದೇಳು ಜೀವ, ಅಲ್ಲಿ ನೋಡು ಬಾಲನ್ ಹೊಡಿತದಾರ ನೋಡು ಅಂತ ಹೇಳ್ತಾಳೆ. ಇಲ್ಲಿ ನೋಡಿರೋ ವಜ್ರೇಶ್ವರಿ ನೀನು ಹಿಂಗೆ ಮಾಡಿದ್ರೆ ಅವ್ರನ್ನೆಲ್ಲ ಶೂಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ಕೃಷ್ಣ ನೋಡಿದರೆ ಬೇಬಿ ಎದ್ದೇಳು ಬೇಬಿ ಎದ್ದೇಳು ಬೇಬಿ ಅಂತಾನೆ ಕೇಳಿಸ್ಕೊಳೋದೇ ಇಲ್ಲ. ಇಲ್ಲಿಗೂ ಜಗದೀಶ್ಗೂ ಏಟಾಗಿರುತ್ತೆ. ಕೃಷ್ಣ ನೋಡಿದ್ರೆ ತುಂಬ ಅಳ್ತಾ ಇರ್ತಾಳೆ, ಬೇಬಿ ಬೇಬಿ ಅಂತ ಅಂದ್ಬಿಟ್ಟು. ಅದೇ ಟೈಮಲ್ಲಿ ಮನೇಲಿ ಪೂಜೆ ಮಾಡ್ತಾ ಇರ್ತಾಳೆ ಆರತಿ. ಆರತಿ ಹೇಳ್ತಾಳೆ, ಅವನು ಜೀವನ ಜೊತೆಗೆ ಇರ್ಬೇಕಾದ್ರೆ ರಚನಾ ನನಗೆ ಇಷ್ಟ ಆಗ್ತಾಯಿರಲಿಲ್ಲ, ಈಗ ಒಂದು ಹೆಣ್ಣು ಅಂತ ಹೆಣ್ಣಿನ ಥರ ಫೀಲ್ ಮಾಡ್ತಾಯಿದ್ದಾಳೆ, ತುಂಬ ಖುಷಿಯಾಗಿದ್ದಾಳೆ, ಅವಳಿಗೆ ಏನೂ ಆಗಬಾರ್ದಮ್ಮ, ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾಳೆ. ನಿಧಿ ಬೇಡ್ಕೊತಾಳೆ, ಅವ್ರ ಕ್ಯೂಟ್ ಫ್ಯಾಮಿಲಿ ಐತಿ ರಚನಾ ಹಾಕ್ಕೊಂಡು ಅವ್ರ ಜೀವನ ಚೆನ್ನಾಗಿಡಮ್ಮ ಅಂತ ದೇವ್ರಿಗೆ ಬೇಡ್ಕೊತಾಳೆ. ಹಾಗೆ ಜಿ ರಚನಾ ತಂದೆ ಹೇಳ್ತಾನೆ, ಜೀವ ಜೊತೆಗಿರ್ಬೇಕಾದ್ರೆ ಏನೂ ಆಗಲ್ಲ ನನ್ನ ಮಗಳಿಗೆ ರಚನಾಗೆ, ಹಾಗಾಗಿ ನೀನು ನಂಬಿದ್ದೀನಿ ತಾಯಿ, ಅವ್ರಿಗೇನೂ ಆಗಬಾರ್ದು ಅಂತ ಹೇಳ್ತಾನೆ. ಆದ್ರೂ ಜೀವ ಎದ್ದಿರ್ತಾನೆ, ಬಿಟ್ಟಿರಲ್ಲ. ಆದರೂ ಟೈಗರ್ ಬಂದ್ಬಿಟ್ಟು ಹಿಂದೆಯಿಂದ ಕೋಲು ತಗೊಂಡು ಹೊಡೆದ್ಬಿಡ್ತಾನೆ. ಅಲ್ಲಿಗೆ ರಚನಾ ಜೋರಾಗಿ ಚೀರ್ತಾಳೆ ಜೀವ ಅಂತ ಅಂದ್ಬಿಟ್ಟು. ಜೀವ ಫುಲ್ ಕೆ ನೆಲಕ್ಕೆ ಕುಸ್ತು ಬಿದ್ದುಬಿಡ್ತಾನೆ. ಮನೇಲಿ ನೋಡ್ರೆ ಪೂಜೆ ಮಾಡೋ ಟೈಮಲ್ಲಿ ದೀಪ ಗಾಳಿಗೆ ಹಾರೋ ಥರ ಆಗುತ್ತೆ. ಇದೇನಿದು ಅಪಶಕುನ ಅಂತ ಅಂದ್ಬಿಟ್ಟು ದೀಪ ಹಾರೋದನ್ನ ತಡಿತಾಳೆ ಆರತಿ. ಹಾಗೆ ಅಡ್ಡಕ್ಕೆ ಕೈ ಕೊಡ್ತಾಳೆ, ಅಮ್ಮ ತಾಯಿ ಅವ್ರಿಗೆ ಏನಾರು ತೊಂದರೆ ಆಯ್ತಾ, ತೊಂದರೆ ಆಗೋ ಥರ ಮಾಡಬೇಡ ಅಂತ ಹೇಳ್ತಾಳೆ. ಅವಳು ರಚನಾ ಕೇಳೋದಿಲ್ಲ, ಕೈ ಕೊಸರ್ಕೊಂಡು ಜೀವ ಬಿದ್ದ ತಕ್ಷಣ ಹತ್ರ ಬಂದ್ಬಿಟ್ಟು ಜೀವ ಎದ್ದೇಳು ಜೀವ ಎದ್ದೇಳು ಜೀವ ಅಂತ ಕರೀತಾಳೆ.
ಜೀವಗೆ ಎಚ್ಚರನೇ ಆಗೋದಿಲ್ಲ. ಬೇಬಿ ಎದ್ದೇಳು ಬೇಬಿ ಅಂತಾಳೆ. ಜಗದೀಶು ಜೀವ ಎದ್ದೇಳು ಜೀವ ಅಂತಾನೆ. ಹಾಗೆ ಬಾಲನೂ ಹೇಳ್ತಾನೆ, ಬಾಲ ಎದ್ದೇಳು ಜೀವ, ಎದ್ದೇಳು ಜೀವ, ನಿನ್ನ ಪ್ರೀತಿನ ನೀನು ಉಳಿಸ್ಕೊ, ಎದ್ದೇಳು ಜೀವ ಅಂತ ಕೂಗ್ತಾನೆ. ಆದರೂ ಅವನಿಗೆ ಎಚ್ಚರನೇ ಆಗೋದಿಲ್ಲ. ಇಲ್ಲಿ ನೋಡಿದರೆ ವಜ್ರೇಶ್ವರಿ ಸಿಟ್ಟಲ್ಲಿ ಬಂದ್ಬಿಟ್ಟು ಅವಳನ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಎದ್ದೇಳು, ಬಾಲ ಹೇಳ್ತಾನೆ, ಎದ್ದೇಳು ಜೀವ, ನೋಡು ರಚನಾನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಎದ್ದೇಳು ಜೀವ ಅಂತ ಎಷ್ಟು ಏಳ್ಸೋಕ್ಕೆ ಪ್ರಯತ್ನ ಪಟ್ಟರು ಜೀವ ಎದ್ದೇಳೋದಿಲ್ಲ. ಅದೇ ಟೈಮಲ್ಲಿ ಕೃಷ್ಣಗೆ ಗಂಟೆ ಸೌಂಡ್ ಕೇಳುತ್ತೆ. ಗಂಟೆ ಸೌಂಡ್ ಕೇಳಿದ ತಕ್ಷಣ ಅವಳಿಗೆ ಶಾಕ್ ಆದಂಗೆ ಆಗುತ್ತೆ. ಕೇಳಿಸ್ಕೊಂಡು ದೇವ್ರ ಹತ್ರ ಹೋಗ್ತಾಳೆ. ಕೃಷ್ಣ ಹೋಗಿ, ತಾಯಿ ಬೇಬಿನೂ ಹಾಗೆ ಅಮ್ಮನೂ ನಿನ್ನ ತುಂಬ ಪೂಜೆ ಮಾಡ್ತಾರೆ, ಡೈಲಿ ಅಮ್ಮ ಪೂಜೆ ಮಾಡ್ತಾಳೆ, ಮತ್ತು ವಾರಕ್ಕೊಂದ್ಸಲ ಬೇಬಿನೂ ನಿನಗೆ ಸೇವೆ ಮಾಡ್ತಾರೆ, ನೀನು ಪವರ್ಫುಲ್ ದೇವಿ ಅಂತ ಹೇಳ್ತಾರೆ. ಯಾಕಮ್ಮ ಇಷ್ಟು ಪರೀಕ್ಷೆ ಮಾಡ್ತಾಯಿದ್ದೀಯಾ? ವಜ್ರೇಶ್ವರಿ ಅಜ್ಜಿ ರಚನಾ ಅಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕಾಪಾಡು ತಾಯಿ, ನೀನು ಪವರ್ಫುಲ್ ಅಂತ ಹೇಳಿದೀಯಾ, ಬೇಬಿ ಹೇಳಿದ್ದಾನೆ ನೀನು ಪವರ್ಫುಲ್ ಅಂತ ಅಂತ ದೇವ್ರ ಹತ್ರ ಬೇಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಜಗದೀಶ್ ಅಲ್ಲಿಗೆ ಬರ್ತಾನೆ. ಇವಳು ನೋಡಿದ್ರೆ ರಚನಾ, ಅಮ್ಮ ಬಿಡಮ್ಮ, ಅವ್ರನ್ನ ಏನೋ ಆಗಿದೆ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ಟು ಅವ್ರು ಹುಷಾರಾದ್ಮೇಲೆ ನಾನು ಬರ್ತೀನಮ್ಮ, ಪ್ಲೀಸ್ ನನ್ನ ಕೈ ಬಿಡು ಅಂತ ಹೇಳಿದ್ರು. ವಜ್ರೇಶ್ವರಿ ಏನು ಮಾಡಿದ್ರು ಬಿಡಲ್ಲ. ಹಾಗೆ ಇವ್ರನ್ನು ದೇವ್ರ ಹತ್ರ ಜಗದೀಶ್ ಹಾಗೆ ಕೃಷ್ಣ ಬೇಡ್ತಾ ಇರ್ಬೇಕಾದ್ರೆ ಜಗದೀಶ್ ಹೇಳ್ತಾನೆ, ಅಮ್ಮ ತಾಯಿ ನಮ್ಮ ದೊಡ್ಡೋರಿಗೆ ಕೂಗು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ ನಿನಗೆ, ಅವಳು ಇನ್ನೂ ಚಿಕ್ಕೋಳು, ಚಿಕ್ಕ ಮಗು ಥರ ಕೇಳಿಸ್ಕೊಳಮ್ಮ, ಅವ್ರ ಸಮಸ್ಯೆ ಬಗೆಹರ್ಸಮ್ಮ ಅಂತ ದೇವ್ರ ಹತ್ರ ಬೇಡ್ಕೊತಾನೆ. ನಿಹಾರಿಕೆ ಹೇಳ್ತಾಳೆ, ಅಲ್ಲಿ ಇನ್ನು ಮದುವೆ ಆಗ್ದಲೇ ಇಷ್ಟು ಇದು ಮಾಡ್ತಿ, ತಾಳಿ ಎತ್ತಿ ಎತ್ತಿ ಕಣ್ಣಿಗೆ ಹೊತ್ಕೊತ ಇದ್ದೆ, ಇವಾಗ ತಾಳಿನೇ ಇಲ್ವಲ್ಲ ಎಲ್ಲಿ ಅಂತ ಕೇಳಿದಾಗ ಇಲ್ಲ ನನ್ನ ಹತ್ರ ಅಂತಾಳೆ. ಹ್ಞೂ ಅಷ್ಟು ಬೀಗ್ತಿದ್ದೆ ತಾಳಿ ಇಟ್ಕೊಂಡು ಅಂತ ಅಂತಾಳೆ. ಇವು ನೋಡ್ರಿ ಬಾಲ ಎಬ್ಬಿಸ್ತಾನೆ, ಏನು ಮಾಡ್ರಿ ಎದ್ದೊಳೋದಿಲ್ಲ ಏನಿಲ್ಲ. ದೇವರ ಕೊರಳಲ್ಲಿದ್ದ ತಾಳಿ ಕೆಳಗೆ ಜಾರಿ ಬಿದ್ದುಬಿಡುತ್ತೆ. ಅದನ್ನು ಒಂದು ಕೈಯಲ್ಲಿ ಜಗದೀಶು, ಇನ್ನೊಂದು ಕೈಯಲ್ಲಿ ದೊಡ್ಡಣ್ಣ ಹಿಡ್ಕೊತಾರೆ. ಇಬ್ಬರು ಹಿಡ್ಕೊಂಡಾಗ ಹೇಳ್ತಾರೆ, ನೋಡು ಜಗದೀಶ್, ದೇವರ ಆಶೀರ್ವಾದ ಸಿಕ್ಕಿದೆ, ಅವರಿಬ್ಬರನ್ನ ಮದುವೆ ಮಾಡಿಸ್ಬಿಡೋಣ ಅಂತ ಹೇಳ್ತಾರೆ. ಆವಾಗ ನಾವು ಮಾಡ್ಸೋದು ಬೇಡ ದೊಡ್ಡಣ್ಣ, ನಾವು ಈ ಮಗು ಕೈ ಕೊಡೋಣ, ಇವಳೇ ಮಾಡಿಸ್ತಾಳೆ ಅಂತಂದು ಅವಳ ಕೈ ಕೊಡ್ತಾರೆ. ಆವಾಗ ಅವಳು ಅಂತಾಳೆ, ಇದು ಕಟ್ಸಿದ್ರೆ ಅಮ್ಮ ನಮ್ಮ ಜೊತೆಲೇ ಇರ್ತಾಳ, ಎಲ್ಲೂ ಬಿಟ್ಟು ಹೋಗಲ್ಲ ಅಂತಂದಾಗ, ಇಲ್ಲಮ್ಮ ಇದನ್ನು ನಿನ್ನ ಬೇಬಿ ಕೈ ಕೊಡು, ಎಲ್ಲೂ ಹೋಗಲ್ಲ, ನಿಮ್ಮಮ್ಮ ನಿಮ್ಮ ಜೊತೆಲೇ ಇರ್ತಾಳೆ ಅಂತ ಹೇಳ್ತಾರೆ. ಇಲ್ಲಿ ಮನೇಲಿ ಎಲ್ಲರೂ ಪ್ರಾರ್ಥನೆ ಶ್ಲೋಕ ಎಲ್ಲ ಹೇಳ್ಕೊಂಡು ರಚನಾ ಜೀವಗೋಸ್ಕರ ಬೇಡ್ಕೊತ ಇರ್ತಾಳೆ. ಅವಳು ಕೃಷ್ಣ ತಾಳಿ ತಗೊಂಡೋಗಿ ಜೀವ ಹತ್ರ ಎದ್ದೇಳು ಬೇಬಿ ಎದ್ದೇಳು, ಇದು ಕಟ್ಟಿದರೆ ಅಮ್ಮ ಎಲ್ಲೂ ಹೋಗಲ್ವಂತೆ ಅಂತ ಎಬ್ಬಿಸ್ತಾಳೆ. ಆವಾಗ ಎದ್ದೇಳ್ತಾನೆ ಜೀವ. ಅವಾಗ ಇವರಿಗೆಲ್ಲ ಖುಷಿಯಾಗುತ್ತೆ, ಕಣ್ಣು ಬಿಡ್ತಾನೆ. ಕಣ್ಣು ಬಿಟ್ಟಾಗ ಎಲ್ಲ ಅವಳಿಗೆ ಎಲ್ಲ ನೆನಪಾಗುತ್ತೆ, ಕರ್ಕೊಂಡೋಗೋದು, ಎಳ್ಕೊಂಡೋಗೋದು, ಹೊಡೆಯೋದೆಲ್ಲ. ಅವಾಗ ಎದ್ಬಿಟ್ಟು ಆ ತಾಳಿ ಕೈಯಾಗಿಸ್ಕೊಂಡು ನಿಲ್ಲರು ಅಲ್ಲಿ ಅಂತ ಹೇಳ್ತಾನೆ. ಆವಾಗ ಅವರೆಲ್ಲ ನಿಂತಿರ್ತಾರೆ. ಅವಾಗ ಇವನು ಹೋಗ್ತಾನೆ. ಹೋದಾಗ ಎಲ್ಲರೂ ಅಟ್ಯಾಕ್ ಮಾಡ್ತಾರೆ ಜೀವನ ಮೇಲೆ. ಆದರೂ ಅವನು ಶಕ್ತಿ ಬಂದಂಗೆ ಆಗಿಬಿಡುತ್ತೆ ಅವನಿಗೆ, ಎಲ್ಲರನ್ನೂ ಕೊಸರಾಕ್ಬಿಡ್ತಾನೆ, ಕೆಳಗಡೆ ಬಿದ್ದುಬಿಡ್ತಾರೆ. ಅದೇ ಟೈಮಲ್ಲಿ ನಿಹಾರಿಕಾ ಹಾಗೆ ತೇಜ ವಜ್ರೇಶ್ವರಿ ಹಿಡ್ಕೊಂಡಿರ್ತಾರೆ ಅವಳನ್ನ, ರಚನಾನ. ಅವನ ಕಡೆಗೆ ನೋಡ್ಕೊತ ಮನೇಲಿ ಆರತಿ ಮಾಡ್ತಾ ಇರ್ತಾಳೆ. ಮಹಾಮಂಗಳಾರತಿ ಮಾಡಿ ಜೋರ ಪೂಜೆ ನಡೆಸ್ತಾ ಇರ್ತಾಳೆ ಆರತಿ ಮನೆಯಲ್ಲಿ. ಶಾಕಾಗಿ ವಜ್ರೇಶ್ವರಿ ಮುಂದೆನೇ ದೇವರು ಕ ಕೊಟ್ಟಿರುವಂತಹ ತಾಳಿನ ರಚನಾ ಕೊಳ್ಳೆಗೆ ಕಟ್ತಾನೆ ಜೀವ. ಅದನ್ನು ಎಲ್ಲರೂ ನೋಡ್ತಾರೆ. ಅವಳು ರಚನಾ ತಾಳಿ ಕಟ್ತಿದ್ದಂಗೆ ಖುಷಿಯಾಗಿ.